ನನ್ನ ಹೆಸರು ಸಾಹಸಿ, ನನ್ನ ಬಣ್ಣ ನೀಲಿ. ನನ್ನ ಹೆಸರು ಬಾಲನ್, ನನ್ನ ಬಣ್ಣ ಹಳದಿ. ನನ್ನ ಹೆಸರು ಬೆಂಡೆ, ನನ್ನ ಬಣ್ಣ ಹಸಿರು. ನನ್ನ ಹೆಸರು ಹಾಗಲಕಾಯಿ, ನನ್ನ ಬಣ್ಣ ಹಸಿರು. ನನ್ನ ಹೆಸರು ಹಾಗಲಕಾಯಿ, ನನ್ನ ಬಣ್ಣ.
ಹಲೋ ಮಕ್ಕಳೇ, ಇವತ್ತು ಯಾವ ವಾರ?
ಹಾಯ್. ಗುರುವಾರ,
ವೆರಿ ಗುಡ್, ಇವತ್ತು ಗುರುವಾರ. ನಾಳೆ ಯಾವ ವಾರ?
ಶುಕ್ರವಾರ,
ನಾಳೆ ಶುಕ್ರವಾರ. ನಿನ್ನೆ ಯಾವ ವಾರ ಆಗಿತ್ತು?
ಬುಧವಾರ,
ಬುಧವಾರ. Very good. ಹಾಗಾದ್ರೆ ಒಂದು ವಾರಕ್ಕೆ ಎಷ್ಟು ದಿವಸ?
7 ದಿನಗಳು.
ನಮ್ಗೆ ವಾರದಲ್ಲಿ ಒಂದ್ ದಿವಸ ರಜೆ ಉಂಟಲ್ಲ, ಅದು ಯಾವ ವಾರ?
ಭಾನುವಾರ,
ಭಾನುವಾರ ಅಥವಾ ಏನ್ ಹೇಳ್ತಾರೆ?
ರವಿವಾರ.
ರವಿವಾರ. ವೆರಿ ಗುಡ್, ಭಾನುವಾರ ಅಥವಾ ರವಿವಾರ. ಹಾಗಾದ್ರೆ ಒಂದು ವಾರಕ್ಕೆ 7 ದಿನಗಳು. ವಾರಕ್ಕೆ 7 7 ದಿನ,
ವಾರಕ್ಕೆ 7 7 ದಿನ.
ಭಾನುವಾರ ರಜೆಯ ದಿನ.
ಭಾನುವಾರ ರಜೆಯ ದಿನ.
ಇವತ್ತು ನಾನು ನಿಮಗೆ ಹೊಸದಾದ ಒಂದು ಚಟುವಟಿಕೆಯನ್ನ ಹೇಳ್ಕೊಡ್ತೇನೆ. ಋತುಮಾನಗಳ ಬಗ್ಗೆ ನಿಮ್ಗೆ ಗೊತ್ತಿದೆ. ಒಟ್ಟು ಕಾಲಗಳು ಎಷ್ಟು?
3.
ವೆರಿ ಗುಡ್, 3 ಕಾಲಗಳಿದೆ. ಈಗ ನಾವು ಯಾವ ಕಾಲದಲ್ಲಿದ್ದೇವೆ? ಯಾವ ಕಾಲದಲ್ಲಿದ್ದೇವೆ? ಮಳೆಗಾಲ. ಮಳೆ, ತುಂಬಾ ಮಳೆ ಬೀಳ್ತಿದೆ. ಮಳೆಗಾಲದಲ್ಲಿ ನಾವಿದ್ದೇವೆ. ಈ ಮಳೆಗಾಲ ಬರುವುದಕ್ಕಿಂತ ಪೂರ್ವದಲ್ಲಿ ಯಾವ ಕಾಲ ಇತ್ತು? ವೆರಿ ಗುಡ್, ಬೇಸಿಗೆ ಕಾಲ ಇತ್ತು.
ಬೇಸಿಗೆಕಾಲ,
ಈಗ ಮಳೆಗಾಲ ಮುಗಿದ ನಂತರ ಯಾವ ಕಾಲ ಪ್ರಾರಂಭ ಆಗ್ತದೆ?
ಚಳಿಗಾಲ.
ಚಳಿಗಾಲ. Very good. ಒಟ್ಟು 3 ಕಾಲಗಳು: ಬೇಸಿಗೆ ಕಾಲ, ಮಳೆಗಾಲ ಮತ್ತು ಚಳಿಗಾಲ. ಇಲ್ಲಿ ನೋಡಿ, ಇಲ್ಲಿ ಕಾರ್ಡ್ಗಳಿದೆ. ಈ ಕಾರ್ಡ್ಗಳು ಕಾಣಿಸ್ತದಲ್ಲ? ಹಾಗಾದ್ರೆ ಇಲ್ಲಿ ನಾನು ಒಂದಿಷ್ಟು ಉಡುಪುಗಳನ್ನು ಧರಿಸಬೇಕು ಬೇಸಿಗೆ ಕಾಲದಲ್ಲಿ. ಬೇಸಿಗೆ ಕಾಲದಲ್ಲಿ ಯಾವ ಉಡುಪನ್ನು ನಾವು ಧರಿಸ್ತೇವೆ? ಬೇಸಿಗೆ ಕಾಲದಲ್ಲಿ ಹತ್ತಿ ಬಟ್ಟೆ. Very good. ಯಾವ ಬಟ್ಟೆಯನ್ನು ಧರಿಸ್ತೇವೆ ನಾವು?
ಹತ್ತಿ ಬಟ್ಟೆ,
ಹತ್ತಿ ಬಟ್ಟೆ, ಕಾಟನ್ ಬಟ್ಟೆಗಳನ್ನು ನಾವು ಧರಿಸ್ತೇವೆ. ಯಾಕೆ ಹೇಳಿ? ಸೆಕೆ ತುಂಬಾ ಇರ್ತದೆ, ಮೈ ತುಂಬಾ ಬೆವರ್ತಾ ಇರ್ತದೆ, ಅದಕ್ಕಾಗಿ ನಾವು ಹತ್ತಿ ಬಟ್ಟೆಯನ್ನ ಧರಿಸ್ತೇವೆ. ಆನಂತರ ಮಳೆಗಾಲ ಬರ್ತದೆ. ಮಳೆಗಾಲ ಪ್ರಾರಂಭ ಆಗಿದೆ. ನೀನು ಶಾಲೆ ಬರುವಾಗ ಏನನ್ನ ಧರಿಸ್ಕೊಂಡು ಬರ್ತದೆ ಮಳೆಯಿಂದ ರಕ್ಷಣೆ ಮಾಡ್ಲಿಕ್ಕೆ?
Very good. ನೀನು ಏನು ಧರಿಸ್ಕೊಂಡು ಬರ್ತೆ? Rain coat. Very good. Rain coat ಅನ್ನ ಧರಿಸ್ಕೊಂಡು ಬರ್ತೇವೆ. ನೀನು ರೇನ್ ಕೋಟ್. ನೀನೇನು ಹಾಕೊಂಡು ಬರ್ತೇನೆ ಮಳೆಗಾಲ? Rain coat. ಜನಿಕ್ ನೀನು ಛತ್ರಿ.
ಛತ್ರಿ.
ಅಂದ್ರೆ ಮಳೆಗಾಲ ಬಂದ ತಕ್ಷಣ ನಾವು ಛತ್ರಿ. ಮಳೆಗಾಲದ ರಕ್ಷಣೆಗಾಗಿ ನಾವೇನ್ ಮಾಡ್ತೇವೆ? ರೇನ್ ಕೋಟ್ ಅನ್ನ ಮತ್ತು ಛತ್ರಿಯನ್ನ ಬಳಸ್ತೇವೆ. ಇನ್ನು ಚಳಿಗಾಲದಲ್ಲಿ ನಾವು ಯಾವ ಬಟ್ಟೆಯನ್ನು ಧರಿಸ್ತೇವೆ?
ಉಣ್ಣೆ ಬಟ್ಟೆ.
ಉಣ್ಣೆ ಬಟ್ಟೆಯನ್ನು ಧರಿಸ್ತೇವೆ, ಸ್ವೆಟರ್ ಅನ್ನ ಹಾಕೊಳ್ತೇವೆ. ಯಾಕೆ? ಚಳಿಯಿಂದ ರಕ್ಷಣೆ ಮಾಡ್ಕೊಳ್ಳಿಕ್ಕಾಗಿ. ಒಟ್ಟು ಮೂರು ಕಾಲದಲ್ಲಿ ನಾವು ಬೇರೆ ಬೇರೆ ರೀತಿಯ ಬಟ್ಟೆಯನ್ನ ಧರಿಸ್ತೇವೆ. ಇದು ನಾವು ಋತುಮಾನಕ್ಕೆ ತಕ್ಕಂತೆ ತೊಡುಕೊಳ್ಳುವ ಉಡುಪುಗಳು. ಈ ಉಡುಪುಗಳ ಬಗ್ಗೆ ನೀವು ತಿಳ್ಕೊಂಡ್ರಲ್ಲ? ಹಾಗೆ ಮಕ್ಕಳೇ, ಈಗ ನಾವು ನನ್ನ ಸಮಯ ಈ ಒಂದು ಅವಧಿಯಲ್ಲಿ ಇದ್ದೇವೆ. ಹಾಗಾದ್ರೆ ಈ ಅವಧಿಯಲ್ಲಿ ನಿಮಗೆ ಇಷ್ಟವಾದ ಕಲಿಕಾ ಸ್ಥಳದಲ್ಲಿ ನೀವು ಕೂತ್ಕೊಂಡಿದ್ದೀರಿ. ಆಟಿಕೆ ಮಾಡಿ ಕಲಿ, ಕಲೆಗೊಂದು ನೆಲೆ, ಕರಕುಶಲ. ಈ ಒಂದು ಕಲಿಕಾ ಸ್ಥಳದಲ್ಲಿ ನಾವಿದ್ದೇವೆ. ಈಗ ಏನ್ ಮಾಡ್ಬೇಕು? ಇಲ್ಲೊಂದಿಷ್ಟು ಕಲಿಕಾ ಸಾಮಗ್ರಿಗಳಿದೆ. ಈ ಕಲಿಕಾ ಸಾಮಗ್ರಿಗಳನ್ನ ಬಳಸ್ಕೊಂಡು ನಮ್ಮ ಉದಯ್ ಒಂದು ಚಟುವಟಿಕೆಗಳನ್ನು ನಿಮಗೆ ಹೇಳ್ಕೊಡ್ತಾನೆ. ಎಲ್ಲರೂ ಈ ಚಟುವಟಿಕೆಯಲ್ಲಿ ಭಾಗವಹಿಸಬೇಕು. ಉದಯ್ ಒಂದು ಚಟುವಟಿಕೆ ಮಾಡೀಗ.
ಇದೆಷ್ಟು? 4.
4 ಗಟ್ಟಿಯಾಗಿ ಹೇಳ್ಬೇಕು. 4. 4ಕ್ಕೆ
ಯಾವ ಚಿಹ್ನೆ? ಸಂಕಲನ.
ಸಂಕಲನ ಅಥವಾ ಕೂಡಿಸು. 4ಕ್ಕೆ ಎಷ್ಟು ಕೂಡಿಸ್ತಾ ಇದ್ದೇವೆ?
4ಕ್ಕೆ ಎಷ್ಟು ಕೂಡಿಸುತ್ತಿದ್ದೇವೆ?
ಎಷ್ಟು ಕೂಡಿಸ್ತಾ ಇದ್ದೇವೆ ತೋರಿಸೋದು ಸಂಖ್ಯೆ ಎಷ್ಟು?
4ಕ್ಕೆ 2 ಕೂಡಿಸುತ್ತಿದ್ದೇವೆ.
4ಕ್ಕೆ 2 ಕೂಡಿಸ್ತಾ ಇದ್ದಾನೆ. 4 ಕೂಡಿಸು 2
ಯಾವ ಚಿಹ್ನೆ?
ಸಮ ಸಮ ಚಿಹ್ನೆ. 4ಕ್ಕೆ 2 ಕೂಡಿಸಿದಾಗ ಎಷ್ಟು ಬರ್ತದೆ ಉತ್ತರ?
4ಕ್ಕೆ 6.
ವೆರಿ ಗುಡ್, ಇದು 6. 4ಕ್ಕೆ 2 ಕೂಡಿಸಿದಾಗ ಉತ್ತರ ಎಷ್ಟು ಬರ್ತದೆ? 6 ಆಗ್ತದೆ.
6.
ಇದು ಈ ಒಂದು ಸ್ಥಳದಲ್ಲಿ ಕುಂತು ನೀವು ಚಟುವಟಿಕೆಗಳನ್ನು ಮಾಡಬೇಕಾಗ್ತದೆ. ಈಗ ನಾವು ಮೂರನೇ ಅವಧಿಯಲ್ಲಿದ್ದೇವೆ. ಬುನಾದಿ ಸಂಖ್ಯಾಜ್ಞಾನ, ಪರಿಸರದ ಅರಿವು ಮತ್ತು ವೈಜ್ಞಾನಿಕ ಚಿಂತನೆ. ಇಲ್ಲಿ ಸ್ಪರ್ಶ ಮಾಡಿ ಎಣಿಸಿ ನೋಡು ಹೇಳ್ತಕ್ಕಂಥ ಚಟುವಟಿಕೆಗಳನ್ನು ನಾವೇ ಮಾಡಬೇಕು. ಇಲ್ಲಿ ನಿಮ್ಮ ಎದುರಿಗೆ ಒಂದಿಷ್ಟು ವಸ್ತುಗಳಿದೆ. ಈ ವಸ್ತುಗಳನ್ನು ನೀವು ಸ್ಪರ್ಶಿಸಬೇಕು, ಆ ನಂತರ ಎಣಿಕೆ ಮಾಡಬೇಕು, ನಿಮ್ಮ ಸ್ವಂತ ಅನುಭವಕ್ಕೆ ಬರಬೇಕು. ಈಗ ಜನಿಕ್, ನಿನ್ನ ಹತ್ರ ಏನಿದೆ?
ಪ್ಲಾಸ್ಟಿಕ್ ಚೆಂಡು.
ವೆರಿ ಗುಡ್, ನಿನ್ನ ಹತ್ರ ಪ್ಲಾಸ್ಟಿಕ್ ಚೆಂಡಿದೆ. ನೀನೀಗ ಎಣಿಕೆ ಮಾಡು, ಪ್ಲಾಸ್ಟಿಕ್ ಚೆಂಡುಗಳು ಎಷ್ಟಿದೆ?
1, 2, 3, 4, 5,
5. ಮತ್ತೆ ಎಷ್ಟಿದೆ? 5. ನೆಕ್ಸ್ಟ್ ಮುಂದೆ 8, 6, 7.
6, 7.
7 ಪ್ಲಾಸ್ಟಿಕ್ ಚೆಂಡುಗಳಿವೆ. ಈಗ ದರ್ಶಿತ್, ನಿನ್ನ ಹತ್ರ ಏನಿದೆ?
ಮನೆ.
ಮಣಿಗಳಿದೆ. ಯಾವ ಬಣ್ಣದ ಮಣಿ ಅದು? ಹಳದಿ, ಕೆಂಪು ಮತ್ತು ಬಿಳಿ ಬಣ್ಣದ ಮಣಿಗಳಿವೆ. ನೀನು ಒಂದು 6 ಮಣಿಗಳನ್ನು ಎಣಿಕೆ ಮಾಡು ನೋಡುವ.
1, 2, 3, 4, 5, 6.
6 ಮಣಿಗಳು ನೀನು ಎಣಿಕೆ ಮಾಡಿದೆ. ಸನ್ನಿಧಿ, ನಿನ್ನ ಹತ್ರ ಏನಿದೆ?
8.
ಚೆಂಡಿದೆ. 5 ಚೆಂಡುಗಳನ್ನು ಎಣಿಕೆ ಮಾಡು ನೀನು.
1, 2, 3, 4, 5.
5. Very good. ಈಗ ದೃಷ್ಟಿ, ನಿನ್ನ ಹತ್ರ ಏನಿದೆ ಈಗ? ಮಣಿಗಳಿದೆ. ಮಣಿಗಳಿದೆಯಲ್ಲ, ಈಗ ಮೇಲೆ ಭಾಗದಲ್ಲಿ ಯಾವ ಬಣ್ಣದ ಮಣಿಗಳಿದೆ? ನೀಲಿ. ಎಣಿಕೆ ಮಾಡು.
1, 2, 3, 4, 5, 6, 7, 8, 9,
10. ಮಕ್ಕಳೇ, ಈಗ ನಾವು 4ನೇ ಅವಧಿಯಲ್ಲಿದ್ದೇವೆ. ಸೃಜನಶೀಲ ಕಲೆ ಹಾಗೂ ಸೂಕ್ಷ್ಮ ಸ್ನಾಯುಚಲನಾ ಕೌಶಲ್ಯಗಳನ್ನ ಬೆಳೆಸ್ತಕ್ಕಂಥ ಚಟುವಟಿಕೆ ಇದು, ನನ್ನ ಸಮುದಾಯದ ಸಹಾಯಕರು. ಹಾಗಾದ್ರೆ ಈ ಚಟುವಟಿಕೆ ಮಾಡುವ ಉದ್ದೇಶ ಏನಂದ್ರೆ ಸಮಾಜಮುಖಿ ಚಿಂತನೆಗಳನ್ನ ಅಭ್ಯಸಿಸುವುದು. ನೀವು ಸಮಾಜಮುಖಿ ಚಿಂತನೆಗಳನ್ನ ಬಗ್ಗೆ ಆಲೋಚನೆ ಮಾಡಬೇಕು. ಬೇರೆಯವರ ಭಾವನೆಗಳನ್ನ ಮತ್ತು ಹಕ್ಕುಗಳನ್ನ ನೀವು ಗೌರವಿಸಬೇಕು. ಸಮಾಜದಲ್ಲಿರುವ ವೃತ್ತಿ ಬಾಂಧವರನ್ನ ಗೌರವಿಸುವುದರ ಜೊತೆಗೆ ಅವರನ್ನ ಗುರುತಿಸುವಂತ ಚಟುವಟಿಕೆ ಇದಾಗಿದೆ. ಹಾಗಾದ್ರೆ ಇಲ್ಲೊಂದು ಕಾರ್ಡ್ ಇದೆ. ಈ ಕಾರ್ಡ್ನಲ್ಲಿರುವ ವ್ಯಕ್ತಿ ಯಾರು?
ಪೊಲೀಸ್.
ಪೊಲೀಸ್. ಇವರನ್ನ ಪೊಲೀಸ್ ಅಂತ ಕರೀತಾರೆ. ಇವರು ನಮ್ಮನ್ನ ರಕ್ಷಣೆ ಮಾಡುವಂತವರು. ಆ ನಂತರ ಇನ್ನೊಂದಿದೆ, ಇವರು ಯಾರು? ಇವರು ಯಾರು?
ಶಿಕ್ಷಕರು.
ಹೌದು, ಇವರಿಗೆ ನಾವು ಟೀಚರ್ ಹೇಳಿ ಕರಿತೇವೆ, ಶಿಕ್ಷಕರು ಹೇಳಿ ಕರಿತೇವೆ, ಶಿಕ್ಷಕಿ. ಹಾಗಾದ್ರೆ ಇವ್ರ ಉದ್ದೇಶ ಏನು? ಶಿಕ್ಷಕರು ಏನ್ ಮಾಡ್ತಾರೆ? ಮಕ್ಕಳಿಗೆ ವಿದ್ಯೆಯನ್ನ ಕಲಿಸ್ತಾರೆ. ಹಾಗಾದ್ರೆ ಇವರು ಯಾರು? ಇವರು ಈ ಚಿತ್ರ ತರಕಾರಿಗಳನ್ನ ಮಾರುವಂತ ವೃತ್ತಿ ಮಾಡುವ ಬಾಂಧವರು.
ತರಕಾರಿ ಮಾರೋದು.
ಆನಂತರ ಇವರು ಯಾರು? ಇವರು
ಅಂಚೆಪೇದೆ.
ಇವ್ರಿಗೇನ್ ಹೇಳಿ ಕರೀತಾರೆ? ಇಂಗ್ಲಿಷ್ ನಲ್ಲಿ ಪೋಸ್ಟ್ ಮ್ಯಾನ್ ಹೇಳಿ ಕರೀತಾರೆ.
ಪೋಸ್ಟ್
ನಿಮ್ಮ ಪತ್ರಗಳನ್ನ ಮನೆ ಮನೆಗೆ ತಲುಪಿಸುವಂತ ಕೆಲಸ ಇವ್ರು ಮಾಡ್ತಾರೆ. ಹಾಗಾದ್ರೆ ಇವ್ರು ಯಾರು ಮಕ್ಕಳೇ? ವೈದ್ಯರು, ಡಾಕ್ಟ್ರು ಅಲ್ಲ.
ವೈದ್ಯರು.
ನಮ್ಗೇನಾದ್ರೂ ಕಾಯಿಲೆ ಬಂದಾಗ ನಾವು ಆಸ್ಪತ್ರೆ ಹೋಗ್ತಾರೆ, ಅಲ್ಲಿ ವೈದ್ಯರು ನಮ್ಮನ್ನ ಆರೈಕೆ ಮಾಡ್ತಾರೆ, ನಮ್ಮನ್ನ ನೋಡ್ಕೊಳ್ತಾರೆ. ಇವ್ರು ಯಾರು ಮಕ್ಕಳೇ?
ಜಿ.
ದರ್ಜಿ. ಇವರು ಬಟ್ಟೆ ಹೊಲೆಯವರು ಅಲ್ಲ. ಹೀಗೆ ಬೇರೆ ಬೇರೆ.